ಟಾಯ್ಲೆಟ್ನಲ್ಲಿ ತೆಂಗಿನಕಾಯಿ ಚಿಪ್ಪನ್ನು ಹಾಕಿ ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Shrimati Tips. ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶ್ರೀಮತಿಯರಿಗೆ ಉಪಯೋಗ ಆಗುವಂತಹ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ಮೊದಲನೆಯ ಟಿಪ್, ಮನೆಗೆ ಹಸಿರು ಮೆಣಸಿನ್ಕಾಯನ್ನು ತಂದಿರ್ತೀವಿ, ಫ್ರಿಜ್ಜಲ್ಲಿ ಇಟ್ಟರು ಕೂಡ ಬೇಗ ಹಾಳಾಗ್ಬಿಡುತ್ತೆ ಅಂತ ಅನ್ನೋರು ನೋಡಿ, ಮೊದಲನೇದಾಗಿ ಹಸಿರು ಮೆಣಸಿನ್ಕಾಯಿ ಅಂತಂದಮೇಲೆ ಅದನ್ನು ಹಾಗೆ ಇಡೋಕ್ಕೆ ಹೋಗಬೇಡಿ. ಈ ರೀತಿ ಹಸಿರು ಮೆಣಸಿನ್ಕಾಯಿ ತೊಟ್ಟನ್ನೆಲ್ಲ ಬಿಡಿಸಿ, ಇದು ಕಸ, ಇದ್ರ ಜೊತೆಗೆ ಹಸಿರು ಮೆಣಸಿನ್ಕಾಯನ್ನು ಹಾಗೆ ಇಟ್ಟರೆ ಬೇಗನೆ ಹಾಳಾಗ್ಬಿಡುತ್ತೆ. ಈ ರೀತಿ ತೊಟ್ಟನ್ನೆಲ್ಲ ಬಿಡಿಸಿ ನಂತರ ಹಸಿರು ಮೆಣಸಿನ್ಕಾಯನ್ನು ಇಡೋದ್ರಿಂದ ಹೆಚ್ಚು ದಿನಗಳ ಕಾಲ ಬಾಳಿಕೆ ಬರುತ್ತೆ. ಯಾವ ಥರ ಇಡಬೇಕು ಅಂತಂದರೆ ನೋಡಿ, ಈ ಥರ ಬಾಕ್ಸ್ನಲ್ಲಿ ನಾನು ಕಾಟನ್ ಬಟ್ಟೆಯನ್ನು ಹಾಕಿದ್ದೀನಿ. ನೀವು ಬೇಕಿದ್ರೆ ಟಿಶ್ಯೂ ಪೇಪರ್ನ ಕೂಡ ಹಾಕಿ ಹಸಿರು ಮೆಣಸಿನ್ಕಾಯನ್ನು ಇಡ್ಬೋದು. ಈ ವಿಧಾನದಲ್ಲಿ ಇಡೋದ್ರಿಂದ ನೀರಿನಂಶ ಏನಿರುತ್ತೆ ಹಸಿರು ಮೆಣಸಿನ್ಕಾಯಲ್ಲಿ ಅದೆಲ್ಲ ಕೂಡ ಈ ಟಿಶ್ಯೂ ಪೇಪರ್ ಆಗಿರ್ಬೋದು ಅಥವಾ ಕಾಟನ್ ಬಟ್ಟೆ ಆಗಿರ್ಬೋದು ಎಲ್ಲ ಹೀರ್ಕೊಳ್ಳುತ್ತೆ. ಮತ್ತು ಹೆಚ್ಚು ದಿನಗಳ ಕಾಲ ಹಸಿರು ಮೆಣಸಿನ್ಕಾಯಿ ತಾಜಾತನದಿಂದ ಕೂಡಿರುತ್ತೆ. ಇದು ಮೊದಲನೇ ಟಿಪ್. ಈ ಥರ ಹಸಿರು ಮೆಣಸಿನ್ಕಾಯನ್ನು ಸ್ಟೋರ್ ಮಾಡೋದ್ರಿಂದ ಹೆಚ್ಚು ದಿನಗಳ ಕಾಲ ಬಾಳಿಕೆ ಬರುತ್ತೆ. ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇದನ್ನು ಕೂಡ ಫ್ರಿಜ್ನಲ್ಲಿ ಹೆಚ್ಚು ದಿನಗಳ ಕಾಲ ವಾರಾನ್ಗಟ್ಟಲೆ ಇಟ್ಟರು ಕೂಡ ಫ್ರೆಶ್ ಆಗಿರಬೇಕು ಅಂದರೆ ಯಾವ ಥರ ಇಡಬೇಕು ಅಂತೇಳಿ ನಾನು ಈಗಾಗಲೇ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋನ ಐಕಾರ್ಡ್ ಮತ್ತು ಎಂಡ್ ಸ್ಕ್ರೀನಲ್ಲಿ ಶೇರ್ ಮಾಡ್ತೀನಿ, ತಪ್ಪದೆ ನೋಡಿ. ನೆಕ್ಸ್ಟ್ ಟಿಪ್ ಬಂದು ಸಕ್ಕರೆ ಡಬ್ಬಿ. ಸಕ್ಕರೆ ಡಬ್ಬಿನಲ್ಲಿ ಸಕ್ಕರೆ ಕೆಲವೊಮ್ಮೆ ತೇವ್ ತೇವ ಆಗಿಬಿಟ್ಟಿರುತ್ತೆ, ಅಂದರೆ ತೇವಿಸ್ಕೊಂಡಿರುತ್ತೆ. ಸಕ್ಕರೆ ತೇವ್ ತೇವ ಆಗಬಾರ್ದು, ತೇವಿಸ್ಕೊಂಡಿರಬಾರ್ದು ಅಂತ ಅಂದರೆ ಈ ರೀತಿ ಸಕ್ಕರೆ ಡಬ್ಬಿನಲ್ಲಿ ಟೂತ್ ಪಿಕ್ ಬರುತ್ತಲ್ಲ, ಅದು ಒಂದೆರಡು ಕಡ್ಡಿಗಳನ್ನು ಈ ರೀತಿ ಇಟ್ಬಿಡಿ. ಆವಾಗ ನೀರಿನ ಅಂಶನೆಲ್ಲ ಈ ಟೂತ್ ಪಿಕ್ಗಳು ಹೀರ್ಕೊಳ್ಳುತ್ತೆ. ತುಂಬ ಚೆನ್ನಾಗಿ ಈ ಟ್ರಿಕ್ ಅನ್ನೋದು ವರ್ಕ್ ಆಗುತ್ತೆ. ಇನ್ ಕೇಸ್ ಏನಾದರೂ ಸಕ್ಕರೆ ಎಲ್ಲ ತೇವಾಂಶದಿಂದ ಕೂಡಿದೆ ಅಂತ ಅಂದರೆ ಈ ಟಿಪ್ಪನ್ನು ಟ್ರೈ ಮಾಡಿ ನೋಡಿ, ಸೂಪರಾಗಿ ವರ್ಕ್ ಆಗುತ್ತೆ. ಮತ್ತು ಸಕ್ಕರೆನ ಹಾಕಬೇಕಾದ್ರೆ ನಾವು ನೋಡಿಕೊಂಡು ಈ ಕಡ್ಡಿಗಳನ್ನ ತೆಗೆದು ಹೇಗೇನು ಮತ್ತೆ ನಾವು ಇದರಲ್ಲಿ ಹಾಕಿ ಈ ಥರ ಲಿಡ್ಡನ್ನು ಕ್ಲೋಸ್ ಮಾಡಿಟ್ರೆ ಸಕ್ಕರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನೆಕ್ಸ್ಟ್ ಟಿಪ್ ನೋಡೋಣ ಬನ್ನಿ. ಶುಂಠಿನೇನೋ ತಂದಿರ್ತೀವಿ, ಇದ್ರ ಸಿಪ್ಪೆನ ಬಿಡಿಸೋದಕ್ಕೆ ಚಾಕುನ ಬಳಸಿದ್ರೆ ಆ ಶುಂಠಿನೂ ಕೂಡ, ಶುಂಠಿಯ ಭಾಗ ಕೂಡ ಹೆಚ್ಚಾಗಿ ಬಂದ್ಬಿಡುತ್ತೆ. ಅದ್ರ ಬದಲಿಗೆ ಈ ಥರ ನೀರಿನ ಮುಚ್ಚಳ ಅಥವಾ ಜ್ಯೂಸ್ ಬಾಟಲ್ದು ಮುಚ್ಚಳವನ್ನು ತೊಗೊಂಡು ಈ ರೀತಿ ಬಿಡಿಸ್ಕೊಂಡು ನೋಡಿ, ಎಷ್ಟು ಚೆನ್ನಾಗಿ ಬರೀ ಸಿಪ್ಪೆ ಭಾಗ ಮಾತ್ರ ಬರುತ್ತೆ ಮತ್ತು ಬೇಗ ಕೂಡ ಸಿಪ್ಪೆ ಎಲ್ಲ ಬಂದ್ಬಿಡುತ್ತೆ. ನೋಡಿ, ಸಿಪ್ಪೆನೆಲ್ಲ ಬಿಡಿಸಿದ್ದಾಗಿದೆ. ಶುಂಠಿನ ಆದಷ್ಟು ಬೇಗ ಬಿಡಿಸ್ಬೇಕು ಅಂದರೆ ಈ ಟ್ರಿಕ್ಕನ್ನು ಟ್ರೈ ಮಾಡಿ. ಈ ಎಲ್ಲ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ಟಿಪ್ಪನ್ನು ನೋಡೋಣ ಬನ್ನಿ. ನೋಡಿ, ಕುಕ್ಕರ್ ಹ್ಯಾಂಡಲ್ ಬಂದ್ಬಿಟ್ಟು ಅವಾಗವಾಗ ಲೂಸ್ ಆಗ್ತಿರುತ್ತೆ ಅಂತ ಅಂದರೆ ಈ ಒಂದು ಸಮಸ್ಯೆಗೆ ಯಾವ ಒಂದು ಪರಿಹಾರವನ್ನು ಕಂಡುಕೊಳ್ಬಹುದು ಅಂಥೇಳಿ ಶೇರ್ ಮಾಡ್ತೀನಿ ಬನ್ನಿ. ಇದೇನಿದು ಪರಿಹಾರ ಅಂತೇಳಿ ಮಾತ್ರೆಗಳನ್ನ ತೋರಿಸ್ತಾ ಇದ್ದಾರೆ ಅಂತೇಳಿ ಅಂದ್ಕೊಳ್ಬಹುದು ನೀವು. ಮಾತ್ರೆ ಅಂತಂದರೆ ಮಾತ್ರೆಗಳನ್ನ ಹಾಕೋ ಅವಶ್ಯಕತೆ ಇಲ್ಲ. ಮಾತ್ರೆಯ ಈ ರೀತಿ ಹಿಂಬದಿಯ ಒಂದು ಪೇಪರ್ ಏನಿರುತ್ತೆ ಇದನ್ನು ತಗೊಂಡು ಈ ಥರ ಫೋಲ್ಡ್ ಮಾಡಿ ನೋಡಿ, ಈ ಥರ ಸ್ಮಾಲ್ ಹೋಲಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಚಿಕ್ಕ ಹೋಲಾಗಿ ಕಟ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ, ವಾಸರ್ನ ಇದ್ರ ಮೇಲೆ ಇಟ್ಟು ನೆಕ್ಸ್ಟು ಕುಕ್ಕರ್ನ ಸ್ಕ್ರೂ ಬರುತ್ತಲ್ಲ, ಸೊ ಅದನ್ನು ಕೂಡ ಸೇರಿಸಿ ಟೈಟ್ ಮಾಡಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಮತ್ತೆ ಸ್ಕ್ರೂ ಅನ್ನೋದು ಲೂಸ್ ಆಗೋದಿಲ್ಲ, ಮತ್ತು ತುಂಬ ಚೆನ್ನಾಗಿ ಸ್ಟಿಫಾಗಿ ಕೂಡ ಕೂರುತ್ತೆ. ನೀವೀಗ ನೋಡ್ತಿರ್ಬೋದು ಎಷ್ಟು ಟೈಟಾಗಿ ಕೂತಿದೆ, ಮತ್ತು ಕುಕ್ಕರ್ ಹ್ಯಾಂಡಲ್ ಕೂಡ ಅಳ್ಳಾಡ್ತಿಲ್ಲ. ಈ ಟ್ರಿಕ್ ಇಷ್ಟ ಆದರೆ ಶೇರ್ ಮಾಡಿ. ಬನ್ನಿ ನೆಕ್ಸ್ಟ್ ಟಿಪ್ ನೋಡೋಣ. ಬೇಳೆನೇನೋ ಅಡುಗೆ ಮಾಡಬೇಕಾದ್ರೆ ಬಳಸ್ತಾ ಇರ್ತೀವಿ, ಆದರೆ ಕುಕ್ಕರ್ಗೆ ಹಾಕಿದ್ರೂ ಕೂಡ ಕೆಲವೊಮ್ಮೆ ಬೇಗ ಬೇಯೋದಿಲ್ಲ. ಬೇಳೆ ಬೇಗ ಬೇಯಬೇಕು ಅಂತಂದರೆ ನೋಡಿ, ಬೇಳೆನ ಈ ರೀತಿ ತೊಗೊಂಡ್ಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕಿ ತೊಳ್ಕೊಂಡು ನೆಕ್ಸ್ಟ್ ನೀರನ್ನು ಹಾಕಿ ಬೇಯೋದಕ್ಕೆ ಅಂತೇಳಿರ್ತೀವಲ್ವ, ಆ ಟೈಮಲ್ಲಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅಡುಗೆ ಎಣ್ಣೆಯನ್ನು ಹಾಕಿ ನೋಡಿ, ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಈ ಟ್ರಿಕ್ ಅಂತಂದರೆ. ನೋಡಿ, ಕ್ಲೋಸ್ ಮಾಡಿ ಒಂದೇ ವಿಷಲ್ ಕೂಗ್ಸಿರೋ ಅಂಥದ್ದು ಎಷ್ಟು ಚೆನ್ನಾಗಿ ಬೇಳೆ ನುಣ್ಣಗೆ ಬೆಂದಿದೆ ಅಂಥೇಳಿ ನೀವೇ ಇಲ್ಲಿ ನೋಡ್ತಾ ಇರ್ಬೋದು. ಸ್ನೇಹಿತರೆ, ಈ ಟಿಪ್ ಅಂತೂ ಸೂಪರಾಗಿ ವರ್ಕ್ ಆಗುತ್ತೆ. ಸೊ ನೀವು ಕೂಡ ಟ್ರೈ ಮಾಡಬಹುದು. ಹೆಚ್ಚಿನ ವಿಡಿಯೋಗಳನ್ನು ನೋಡಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಬನ್ನಿ ಮುಂದಿನ ಫೈನಲ್ ಟಿಪ್ಪನ್ನು ನೋಡೋಣ. ಇದಂತೂ ಸೂಪರಾಗಿ ವರ್ಕ್ ಆಗುತ್ತೆ. ಟಾಯ್ಲೆಟ್ ಬೇಷನ್ ಕ್ಲೀನ್ ಆಗಬೇಕಾ, ತೆಂಗಿನಕಾಯಿ ಚಿಪ್ಪನ್ನು ಹಾಕ್ಬಿಡಿ ಅಂತ ಹೇಳಿ ಸ್ಟಾರ್ಟಿಂಗಲ್ಲಿ ಹೇಳಿದೆ. ಹಾಗಂತ ಹೇಳಿ ಡೈರೆಕ್ಟ್ ತೆಂಗಿನಕಾಯಿ ಚಿಪ್ಪನ್ನು ಹಾಕೋದಲ್ಲ, ಯಾವ ಥರ ಇದನ್ನು ಬಳಸಬೇಕು ಅಂತ ನೋಡೋಣ ಬನ್ನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮೊದಲನೇದಾಗಿ ನಾನಿಲ್ಲಿ ಗ್ಯಾಸ್ ಸ್ಟವನ್ನು ಹಚ್ಕೊಳ್ತಾ ಇದ್ದೀನಿ. ಇದನ್ನು ಲೋ ಫ್ಲೇಮ್ನಲ್ಲಿ ಇಟ್ಕೋಬೇಕು. ಇವಾಗ ತೆಂಗಿನಕಾಯಿ ಚಿಪ್ಪನ್ನು ಈ ಥರ ಸ್ಟವ್ ಮೇಲೆ ಇಟ್ಟು ಹಿಂಬದಿಯಲ್ಲಿ ಸ್ವಲ್ಪ ಈ ಥರ ಸುಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದನ್ನು ಸ್ವಲ್ಪ ಈ ಥರ ಉಲ್ಟಾ ಮಾಡಬೇಕಾಗತ್ತೆ. ಉಲ್ಟಾ ಮಾಡಿ ಇದು ಹತ್ಕೋಬೇಕು ಸ್ವಲ್ಪ ಹೊತ್ತು, ಅಂದರೆ ಇದು ತಂತಾನೇ ಉರಿಯೋದಕ್ಕೆ ಶುರು ಆಗಬೇಕು. ಅಲ್ಲಿವರೆಗೂ ಇದನ್ನು ಈ ಥರ ಲೋ ಫ್ಲೇಮಲ್ಲಿ ಇಟ್ಟು ಸ್ವಲ್ಪ ಈ ಥರ ಸುಡ್ಕೋಬೇಕು. ಇದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಒಂದು ಟಿಪ್, ನೀವು ಕೂಡ ಟ್ರೈ ಮಾಡಿ ನೋಡಿ. ಬಟ್ ಇದನ್ನು ಸುಟ್ಕೋಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿ ನೋಡಿ. ಇವಾಗ ಇದು ತೆಂಗಿನಕಾಯಿ ಚಿಪ್ಪು ಉರಿಯೋದಕ್ಕೆ ಶುರು ಆಗಿದೆ. ಇವಾಗ ಇದನ್ನು ಯಾವುದಾದ್ರು ಬಳಸದೇ ಇರೋವಂಥ ಪ್ಲೇಟ್ ಆ ಥರದಕ್ಕಿದ್ದರೆ ಹಾಕೊಂಬಿಡಿ. ನೋಡಿ, ಇವಾಗ ಇದು ಸ್ವಲ್ಪ ಆರಬೇಕು. ಇದು ಇವಾಗ ಆರಿದೆ ನೋಡಿ, ಇದ್ಲು ಥರ ಆಗಿದೆ. ಇವಾಗ ಇದನ್ನು ನಾನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದೇನಿದು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀರಾ, ಮಿಕ್ಸರ್ ಜಾರೆಲ್ಲ ಕಪ್ಪಾಗಲ್ವಾ ಅಂತೇಳಿ ಕೇಳ್ಬೋದು. ಆದರೂ ಕೂಡ ತೊಳ್ಕೊಂಡ್ರೆ ಕ್ಲೀನಾಗಿ ಹೋಗ್ಬಿಡುತ್ತೆ. ನೋಡಿ, ಇವಾಗ ಇದನ್ನು ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಪೌಡರ್ ಮಾಡ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಪುಡಿಯಾಗಿದೆ ಅಂತೇಳಿ ನೋಡ್ಬೋದು. ಇದನ್ನು ಚಾರ್ಕೋಲ್ ಪೌಡ್ರ್ ಅಂತ ಕರೀತಾರೆ, ಅಂದರೆ ಇದ್ಲು ಪುಡಿ ಅಂತೇಳಿ ಕರೀತಾರೆ. ಇವಾಗ ಇದನ್ನು ನಾನು ಒಂದು ಬೌಲಿಗೆ ಹಾಕ್ಕೊಳ್ತೀನಿ. ತುಂಬ ಚೆನ್ನಾಗಿ ಕೆಲಸ ಮಾಡುತ್ತಿದ್ದು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಒಂದು ಟಿಪ್. ನೋಡಿ, ಇವಾಗ ಇದನ್ನು ನಾನು ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಇದ್ರ ಜೊತೆಗೆ, ಈ ಪೌಡರ್ ಜೊತೆಗೆ ಒಂದು ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಚಿಕ್ಕ ಲೋಟದಲ್ಲಿ ಆಗೋಷ್ಟು ನೀರನ್ನು ಹಾಕ್ಕೋಬೇಕಾಗತ್ತೆ. ಇವಾಗ ನೀರನ್ನು ಹಾಕ್ಕೊಂಡ ನಂತರ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅಡುಗೆ ಸೋಡಾ, ಒಂದು ಸ್ಪೂನಷ್ಟು ಪುಡಿ ಉಪ್ಪು ಮತ್ತು ಒಂದು ಸ್ಪೂನು ಆಗುವಷ್ಟು ಈನೋ ಪೌಡರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ಇದ್ರ ಜೊತೆಗೆ ಡಿಶ್ ವಾಷಿಂಗ್ ಲಿಕ್ವಿಡ್ ಯಾವುದಾದ್ರೂ ಆಗಿರ್ಬೋದು, ನಿಮ್ಮ ಮನೇಲಿ ಯಾವುದು ಯೂಸ್ ಮಾಡ್ತೀರಾ, ವಿಮ್ ಅದು ಯಾವುದಿದ್ರೂ ಸರಿ, ಒಂದೆರಡು ಸ್ಪೂನ್ ಆಗೋಷ್ಟು ಹಾಕ್ಕೊಳ್ಳಿ. ಆ ಲಿಕ್ವಿಡನ್ನು ಹಾಕಿದ ಮೇಲೆ ಒಂದು ಅರ್ಧ ಲೋಟ ಆಗೋಷ್ಟು ವಿನೆಗರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಮಿಕ್ಸ್ ಆಗೋವರೆಗೂ ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕಾಗುತ್ತೆ. ನಂತರ ಈ ಥರ ಒಂದು ಸ್ಮಾಲ್ ಬಾಟಲ್, ನಿಮ್ಮ ಹತ್ರ ಸ್ಪ್ರೇ ಬಾಟ್ಲ್ ಇದೆ ಅಂತಂದರೆ ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಳ್ಬೋದು ಇದನ್ನು. ಮತ್ತು ಬಾಟಲ್ದು ಕ್ಯಾಪ್ ಮುಚ್ಚಳವನ್ನು ನಾನು ಹೋಲ್ ಮಾಡ್ಕೊಂಡಿದ್ದೀನಿ. ಈ ಥರ ಬಾಟಲ್ಗೆ ಹಾಕ್ಕೊಂಡು ಇಲ್ಲಿ ಸ್ವಲ್ಪ ಲಿಕ್ವಿಡ್ ಮಿಕ್ಕಿದೆ ನೋಡ್ತಿರ್ಬೋದು. ಈ ಲಿಕ್ವಿಡನ್ನು ಬಳಸಿ ಏನು ಮಾಡ್ಬೋದು ಅಂತೇಳಿ ಶೇರ್ ಮಾಡ್ತೀನಿ ಬನ್ನಿ. ನೋಡಿ, ಇವಾಗ ಈ ಲಿಕ್ವಿಡ್ ಮೊದಲೆಲ್ಲ ಪಾತ್ರೆ ತೊಳೆಯೋದಕ್ಕೆ ಸಬೀನಾ, ಇದ್ಲು ಪುಡಿ, ಬೂದಿ ಈ ಥರ ಬಳಸ್ತಾಯಿದ್ರು. ಎಷ್ಟು ಚೆನ್ನಾಗಿ ಪಾತ್ರೆಗಳು ಪಳಪಳ ಅಂತಿತ್ತು ಅಂದರೆ ಆಗಿನ ಕಾಲದಲ್ಲಿ ಅಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಾಯಿತ್ತು. ಎಷ್ಟೇ ಕರೆ ಇದ್ದರೂ ಕೂಡ ಅಷ್ಟೇ, ಈ ಸಿಲ್ವರ್ ಪಾತ್ರೆಗಳು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೀವೇ ನೋಡ್ಬೋದು, ನಾನಿಲ್ಲಿ ವಾಶ್ ಮಾಡ್ತಾಯಿದ್ದೀನಿ ಈ ಲಿಕ್ವಿಡನ್ನು ಬಳಸಿ. ತುಂಬ ಚೆನ್ನಾಗಿ ಈ ಸ್ಟೀಲ್ ಪಾತ್ರೆಗಳಂತೂ ಹೊಸದು ಅನ್ನೋ ಥರ ಪಳ ಪಳ ಅಂತೇಳಿ ಹೊಳೆಯುತ್ತೆ. ನಾನೀಗ ಎಲ್ಲ ಪಾತ್ರೆಗಳನ್ನು ಬೆಳ್ಕೊಂಡಿದ್ದೀನಿ, ಇವಾಗ ತೊಳಿತಾ ಇದ್ದೀನಿ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಪಳ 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 ಅಂತಿದೆ. ಮತ್ತು ಆವಾಗಲೇ ಇದ್ಲನ್ನ ನಾನು ಸುಡೋದಕ್ಕೆ ಒಂದು ಪ್ಲೇಟ್ ಬಳಸಿದ್ನಲ್ಲ, ಅದು ಕಪ್ಪಾಗಿತ್ತು. ಅದು ಕೂಡ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಇದೇ ಲಿಕ್ವಿಡನ್ನು ಬಳಸಿ ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತೇಳಿ. ಒಂದು ಪಾತ್ರೆ ತೊಳೆಯೋದಕ್ಕೆ ಅಂತೇಳಿ ಬಳಸ್ಬೋದು, ಹೆಚ್ಚು ದಿನಗಳ ಕಾಲ ಬಾಳಿಕೆ ಬರುತ್ತೆ. ಇನ್ನೊಂದು ಬಂದು ಟಾಯ್ಲೆಟ್ನಲ್ಲಿ ನೋಡಿ ಈ ಥರ ನೆಲವನ್ನು ಕ್ಲೀನ್ ಮಾಡೋದಕ್ಕೂ ಕೂಡ ಬಳಸ್ಬೋದು. ಮತ್ತು ಈ ಥರ ಬೇಸಿನ್ ಕ್ಲೀನ್ ಮಾಡೋದಕ್ಕೆ ನೋಡಿ ಈ ಥರ ಲಿಕ್ವಿಡನ್ನು ನಾನು ಫುಲ್ಲು ಎಲ್ಲ ಕಡೆ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ನಂತರ ಹಾಕಿದ ನಂತರ ಇದನ್ನು ಉಜ್ಜಬೇಕು, ಬ್ರಷ್ ತೊಗೊಂಡು ಉಜ್ಜಿ ಒಂದೆರಡು ನಿಮಿಷಗಳ ಕಾಲ ಹಾಗೆ ಬಿಟ್ಟು ನೀರು ಹಾಕಿದರೆ ಎಷ್ಟು ಚೆನ್ನಾಗಿ, ಎಷ್ಟೇ ಕರೆ ಕಟ್ಟಿದರೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ಈ ಒಂದು ಟಿಪ್ ಸೂಪರಾಗಿ ಕೆಲಸ ಮಾಡುತ್ತೆ. ನಿಮಗೆ ನನ್ನ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಎಲ್ಲ ಟಿಪ್ಸ್ಗಳು ಇಷ್ಟ ಆಗಿದರೆ ಲೈಕ್ ಕೊಟ್ಟು ನೀವು ಕೂಡ ಶೇರ್ ಮಾಡಿ.
ಹೆಚ್ಚಿನ ವಿಡಿಯೋಗಳನ್ನು ನೋಡಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಳ್ಳೆಯ ಟಿಪ್ನ ವಿಡಿಯೋದೊಂದಿಗೆ ನಾನು ಆದಷ್ಟು ಬೇಗ ಮತ್ತೆ ಬರ್ತೀನಿ. ಧನ್ಯವಾದಗಳು. Thank you all.